ಕೈವಾರ ಕೊಲೆ ಪ್ರಕರಣ ಉಂಡ ಮನೆಗೆ ಕನ್ನ ಹಾಕಿದ ಪಾಪಿ ಅರೆಸ್ಟ್ ಪತ್ತೆ ಮಾಡಿದ ವಿಶೇಷ ತಂಡಕ್ಕೆ ಪೊಲೀಸ್ ಅಧೀಕ್ಷಕರು ಪ್ರಶಂಸೆ ಮನೆಯಲ್ಲಿದ್ದ ಒಂಟಿ ಮಹಿಳೆಯ ಕತ್ತು ಕೊಯ್ದು ಬಂಗಾರದ ಸರವನ್ನು ಕದ್ದು ಎಸ್ಕೇಪ್ ಆಗಿದ್ದ ಆರೋಪಿಯನ್ನು ಪೊಲೀಸರು ಕೇವಲ ನಾಲ್ಕು ದಿನಗಳಲ್ಲಿ ಬಂಧಿಸಿರುವ ಘಟನೆಗೆ ಸಂಬಂಧಿಸಿದಂತೆ ಇಂದು ಎಸ್ಪಿ ಕುಶಾಲ್ ಚೌಕ್ಸೆ ಚಿಂತಾಮಣಿ ನಗರದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿಯನ್ನು ನೀಡಿದ್ದಾರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದಲ್ಲಿ ನಡೆದ ಒಂಟಿ ಮಹಿಳೆಯ ಭೀಕರ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚಿಂತಾಮಣಿ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿತ್ತು ಪಾಯೆಂಟ್ ಆರು ಏಳು ವರ್ಷ ವಯಸ್ಸಿನ ಲಲಿತಮ್ಮ ಎಂಬುವವರು ಕೈವಾರ ಗ್ರಾಮದಲ್ಲಿರುವ ತಮ್ಮ ಮನೆಯಲ್ಲಿ ವಾಸವಾಗಿದ್ದು ದಿನಾಂಕ ಆಗಸ್ಟ್ ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಸೊನ್ನೆ ಒಂದು ಗಂಟೆಯ ನಡುವೆ ಕತ್ತು ಕೊಯ್ದು ಬಂಗಾರದ ಸರವನ್ನು ಕಳವು ಮಾಡಿ ಯಾರೋ ಅಪರಿಚಿತರು ಈಕೆಯನ್ನು ಹತ್ಯೆ ಮಾಡಿದ್ದರು ಈ ಘಟನೆ ಸ್ಥಳೀಯರಲ್ಲಿ ಭೇದ ವಾತಾವರಣವನ್ನು ಉಂಟುಮಾಡಿದ್ದು ಪ್ರಕರಣವನ್ನು ಶೀಘ್ರ ಪತ್ತೆಹಚ್ಚಲು ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ಕುಶಾಲ್ ಚೌಕ್ಸ್ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ರಾಜಾ ಇಮಾಮ್ ಖಾಸಿಂ ರವರ ಮಾರ್ಗದರ್ಶನದಲ್ಲಿ ವಿಶೇಷ ಪತ್ತೆ ತಂಡವನ್ನು ರಚನೆ ಮಾಡಿದ್ದು ಆರೋಪಿಗಾಗಿ ಬಲೆ ಬೀಸಿದ್ದರು ಅದರಂತೆ ತಂಡವು ತಕ್ಷಣವೇ ಕಾರ್ಯಪ್ರವೃತ್ತಿಯಾಗಿ ಕೃತ್ಯ ನಡೆದ ಸ್ಥಳದ ಪರಿಶೀಲನೆ ಹಾಗೂ ಮೃತಳ ಸಂಬಂಧಿಕರ ಮತ್ತು ಸ್ಥಳೀಯರನ್ನು ವಿಚಾರಣೆ ನಡೆಸಿ ಎಲ್ಲಾ ಸಿಸಿ ಕ್ಯಾಮೆರಾ ದೃಶ್ಯಗಳನ್ನು ಸಂಗ್ರಹಿಸಿ ತಾಂತ್ರಿಕ ಹಾಗೂ ವೈಜ್ಞಾನಿಕ ತನಿಖಾ ವಿಧಾನಗಳನ್ನು ಬಳಸಿಕೊಂಡು ಕೊನೆಗೂ ಆರೋಪಿಯನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಆರೋಪಿಯನ್ನು ಶಿಡ್ಲಘಟ್ಟ ತಾಲೂಕಿನ ತುಮ್ಮನಹಳ್ಳಿ ಗ್ರಾಮ ಟಿ ಎಸ್ ದೇವರಾಜ ಮೂವತ್ತು ಎಂದು ತಿಳಿದು ಬಂದಿದೆ ದೂರದ ಸಂಬಂಧಿಯಾಗಿದ್ದ ದೇವರಾಜ್ ಹಲವು ಬಾರಿ ಲಲಿತಮ್ಮ ಮನೆಗೆ ಭೇಟಿ ನೀಡಿದ್ದ ಆದರೆ ಸರಿಯಾದ ಸಮಯವನ್ನು ನೋಡಿಕೊಂಡು ಯಾರೂ ಇಲ್ಲದೆ ವೇಳೆ ಮನೆಗೆ ನುಗ್ಗಿ ಮುದುಕಿಯ ಕತ್ ಅಲ್ಲಿ ಹೋಗಿ ಆ ಟೈಮ್ ಪರಿಶೀಲನೆ ಮಾಡಿ ನಮಗೆ ಜಾಸ್ತಿ ಏನು ಎವಿಡೆನ್ಸಸ್ ಸಿಗಲ್ಲ ಎಲ್ಲ ನಮ್ಮ ಟೀಮ್ ಟೆಕ್ನಿಕಲ್ ಎವಿಡೆನ್ಸಸ್ ಮೇಲೆ ಎಲ್ಲ ಕೇಸ್ ಇನ್ವೆಸ್ಟಿಗೇಷನ್ ಮಾಡಿದೀವಿ ಸೊ ಎಲ್ಲ ತುಂಬಾ ಒಳ್ಳೆಯದು ಕೆಲಸ ಮಾಡಿದ್ದಾರೆ ಸದ್ಯದೇ ಡಿಸ್ಟೆಂಟ್ ರಿಲೇಟಿವ್ಸ್ ಇದ್ದಾರೆ ಅವರು ಅವರಿಗೆ ಪರಿಚಯದೇ ಮೊದಲಿಂದ ಈ ತರ ಎಲ್ಲಾಗಿ ಫಸ್ಟ್ ಟೈಮ್ ಬಂದಿದ್ದಾರೆ ಪರಿಚಯ ಇದೆ ಮಾತಾಡ್ತಾ ಇದ್ದಾರೆ ಮೊದ್ಲೆ ಟೈಮ್ ಇಂದ ಈ ತರ ಹಾಂ ಹಸ್ಬೆಂಡಿಂದ ಅಂದರೆ ಇದು ಡಿಸೀಜ್ಡ್ ಲೇಡಿದು ಮಗ ಇಂದ ಅವರ ಜೊತೆಗೆ ಅವ್ರದ್ದು ದುಡ್ಡು ವ್ಯಾಪ ವ್ಯವಹಾರ ಇತ್ತು ಸೊ ಅವರ ಜೊತೆಗೆ ಈ ಥರ ಮೊದಲೇ ಕೂಡ ಡಿಮ್ಯಾಂಡ್ ಮಾಡಿದಾರಾ ಅವರು ಹೇಳಿದೀರ ಈ ಟೈಮ್ನ ಆ ಥರ ಎಲ್ಲ ಬೆಳೆ ಹೇಳಿದೀರ ಆದಮೇಲೆ ಇವರು ಮತ್ತೆ ಸೇಮ್ ಮಂಡೇಗೆ ಮತ್ತೆ ಹೋಗಿದ್ದಾರ ಯಾವ್ದನ್ನು ಮಡರ್ ಆಗಿದೆ ಆ ಮತ್ತೆ ಹೋಗಿ ಇವರು ರಿಕ್ವೆಸ್ಟ್ ಮಾಡಿದ್ದಾರೆ ಆ ಟೈಮ್ ಮನೇ ಯಾರೂ ಇಲ್ಲ ತು ಈ ಅಜ್ಜಿ ಡಿಸೀಜ್ಡ್ ಯಾರು ಇದೆ ಅವರೆಂದ ರಿಕ್ವೆಸ್ಟ್ ಮಾಡಿದರೆ ಆ ಟೈಮ್ಗೆ ಈ ಥರ ಗಲಾಟೆ ಆಗಿ ಇವರು ಅಟ್ಯಾಕ್ ಮಾಡಿದ್ರು ಸರ್ ಆವತ್ತು ಏನಾರ ಮನೆಯಲ್ಲಿ ಗಲಾಟೆ ಏನೋ ನಡೆದಿದೆಯಾ ಸರ್ ಮತ್ತೆ ಕೊಲೆ ಕೊಲೆ ಆಗಕ್ಕೆ ಮುಂಚೆ ಮನೆಯಲ್ಲಿ ಏನಾರ ಗಲಾಟೆ ಅನ್ನೋದು ಏನೋ ನಡೆದಿತ್ತು ಸರ್ ನೋಡಿ ಮನೆಯಲ್ಲಿ ಆ ಟೈಮ್ಗೆ ಯಾರೂ ಇಲ್ಲ ಅಜ್ಜಿ ಒಬ್ರೆ ಯಾರು ಡಿಸೀಸ್ ಇದೆ ಆ ಒಬ್ರೆ ಇತ್ತು ಅವರು ಸೊ ಮನೆ ಹೋಲಗಳೇ ಏನಾಗಿದೆ ಎಕ್ಸಾಕ್ಟ್ ನಾವು ಈಗ ಕಲೆಕ್ಟ್ ಮಾಡ್ತಾ ಇದ್ದೀವಿ ಇಲ್ಲ ಇನ್ವೆಸ್ಟಿಗೇಷನ್ ನಮಗೆ ಎವಿಡೆನ್ಸ್ ಹೇಗೆ ತರ ಸಿಕ್ಕಿದೆ ಮತ್ತೆ ರಿಕವರಿ ವೆಪನ್ ವಗರೂ ಹೇಗೆ ಆಗಿದೆ ಬಟ್ಟೆ ವಗರಾ ಇದೆ ಇವರದು ಆ ಥರ ನಾವು ಎಲ್ಲ ಕ್ರಿಯೇಟ್ ಮಾಡ್ತಾ ಇದ್ದೀವಿ ಸೀನ್ ರೀಕ್ರಿಯೇಟ್ ಕ್ರಿಯೇಟ್ ಮಾಡ್ತಾ ಇದೀವಿ ಎಕ್ಸಾಕ್ಟ್ ಹೇಗೆ ಆಗಿದೆ ಸೊ ಅದು ಇನ್ವೆಸ್ಟಿಗೇಷನ್ ನಡ್ತಾ ಇದೆ ಆ ವಿಚಾರ ಬಗ್ಗೆ ಬೇರೆ ಎಲ್ಲ ಇನ್ನೆಲ್ಲ ಮಾಡಿದ್ದಾರೆ ಇವರದು ಆಕ್ಚುಲಿ ಬೇರೆ ಸುಮಾರು ಜನ ಜೊತೆ ಇವರದು ವಿಚಾರ ಬಗ್ಗೆ ವ್ಯವಹಾರ ಇದೆ ಇವರಿಂದ ಬೇರೆ ಜನ ಇಂದ ಕೂಡ ಸಾಲ ತಗೊಳ್ತಾ ಇದ್ದೀರಾ ಇವರು ಸೊ ಅದೇ ಈ ತರ ಮೊದಲೇ ಹಳೆ ಕೇಸಸ್ ಇಲ್ಲ ಅವ್ರ ಮೇಲೆ ಬಟ್ ಈ ತರ ಅವರದು ಅಟಿಟ್ಯೂಡ್ ಅದೇ ತರ ಇದೆ ಸುಮಾರು ಜನ ಇಂದ ಇವರು ದುಡ್ಡು ತಗೊಳ್ತಾರೆ ಆಮೇಲೆ ಅವರು ಇವರಿಗೆ ಹೇಳ್ತಾರೆ ಪ್ರೆಷರ್ ಆಗ್ತಾರೆ ದುಡ್ಡು ವಾಪಸ್ ಕೊಡಿ ಈ ನಾರ್ಮಲ್ ಡೇ ಟು ಡೇ ಲೈಫ್ ಇದೆ ಇವರು ಈಗ ನಮ್ಮ ಒಬ್ರು ಅಕ್ಯೂಸ್ ಇದೆ ಓನ್ಲಿ ಅವರದು ಕೆಲಸ ಇದೆ ಬೇರೆ ಯಾರ್ದು ಇನ್ವಾಲ್ವಾ ಹಾ ಆಮೇಲೆ ಅದು ಆ ಟೈಮ್ಗೆ ನಮಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಆ ಟೈಮ್ಗೆ ಈ ತರ ಏನೂ ಮೆನ್ಷನ್ ಮಾಡಿಲ್ಲ ಬಟ್ ಇನ್ವೆಸ್ಟಿಗೇಷನ್ ಆದಮೇಲೆ ನಮಗೆ ಗೊತ್ತಾಗ್ತಾ ಇದೆ ಈ ಅಜ್ಜಿ ಹತ್ರ ಒಂದು ಚೈನ್ ಇತ್ತು ಅದು ತಗೊಂಡು ಹೋಗಿದ್ದಾರೆ ಅವರಿಂದ ರಿಕವರಿ ಕೂಡ ಸಿಕ್ಕಿದೆ ನಮಗೆ ಅದೇ ಸೇಮ್ ಚೇನ್ದು ಆ ಚೇನ್ಗೆ ಇವರು ಪ್ಲೇಜ್ ಮಾಡಿದ್ದಾರತೋ ಅಲ್ಲಿಂದ ಕೂಡ ನಾವು ಎಲ್ಲ ಡೀಟೇಲ್ಸ್ ತಗೊಂಡಿದ್ದೀವಿ